ಸ್ವಾತಂತ್ರ್ಯ ಸಿಕ್ಕ ಬಳಿಕ ಇಲ್ಲಿವರೆಗೂ ಮನಮೋಹನ್ ಸಿಂಗ್ರವರಿಗೆ ದೇಶದಲ್ಲಿ ಇರ್ತಕ್ಕಂಥ ಜನರ ಮನಸ್ಸು ಒಡೆಯುವಂಥ ಕೆಲಸ ಹೇಳಿಕೆ ಎಂದೂ ಆಗಲಿಲ್ಲ. ಆದರೆ ಇವತ್ತು ದೇಶದೊಳಗೆ ಏನು ನಡೀತಾ ಇದೆ? ಇವತ್ತು ಸನ್ಮಾನ್ಯ ಮೋದಿ ಸಾಹೇಬರ ಒಂದು ಸ್ಟೇಟ್ಮೆಂಟ್ ಬಂದಿದೆ, ಹಿಂದೂಗಳು ತಾಳಿ ಮುಸಲ್ಮಾನರಿಗೆ ಮಾರುವಂಥ ಸ್ಥಿತಿ ಏನೋ ಬಂದಿದೆ, ಏನೋ ಒಂದು ಸ್ಟೇಟ್ಮೆಂಟ್ ಫ್ರಂಟ್ ಲೈನ್ ಒಳಗೆ ಬಂದಿದೆ. ಈ ಏನು ಇವೆಲ್ಲ ಪ್ರಧಾನಮಂತ್ರಿಗಳಾಗಿ ಇಷ್ಟು ಕೆಳಮಟ್ಟಕ್ಕೆ ನಾವು ಬರೀ ಚುನಾವಣೆ ಗೆಲ್ಲೂರು ಸಲುವಾಗಿ ಸ್ಟೇಟ್ಮೆಂಟ್ ಕೊಡೋಕತ್ತೀವಿ, ಜನರ ವಿಚಾರ ಎಲ್ಲಿ ಹೋಗತ್ತೀವಿ, ಜನರನ್ನು ಯಾವ ಹಾದಿ ಕಳಿಸ್ತೀವಿ ಅನ್ನುವಂಥದ್ದನ್ನು ಅರ್ಥ ಮಾಡ್ಕೋಬೇಕು. ಅದನ್ನು ಯಾವುದೇ ಪಕ್ಷ ಇರಲಿ, ಯಾವುದೇ ನೇತಾರ ಇರಲಿ, ನಾವೇನು ಅಭಿವೃದ್ಧಿ ಮಾಡಿ ಇಂಥ ಅಭಿವೃದ್ಧಿ ಮಾಡ್ತೀವಿ ಅನ್ನುವಂಥ ಅಭಿವೃದ್ಧಿ ಪರವಾದಂಥ ವಿಚಾರಗಳನ್ನ ಜನರ ಮುಂದಿಟ್ಟು ಮತ ಕೇಳಿ ಕಡ್ಡಿಲಿ ಏನಾಗಿದೆ, ಎಲ್ಲ ಎಷ್ಟು ಚಿಲ್ಲರ ರಾಜಕಾರಣಕ್ಕೆ ಹೋಗಿದೆ ಇವತ್ತು. ರಾಜಕಾರಣಿಗಳ ಸ್ಟೇಟ್ಮೆಂಟು, ವೈಯಕ್ತಿಕ ನಿಂದನೆ, ಜಾತೀಯ ವಿಷಭಾವನೆ, ಇದು ಬೇಕಾ ದೇಶದ ಜನರಿಗೆ ಬೇಕಾ? ಧರ್ಮದ ಹೆಸರಿನೊಳಗೆ ಹೋಗೋದು. ಅಲ್ಲಿ ನಾ ಒಂದು ಪ್ರಶ್ನೆ ಕೇಳ್ತೀನಿ, ಸನ್ಮಾನ್ಯ ಮೋದಿ ಸಾಹೇಬರು ಅರ್ಜಿ ಹಾಕಿ ಏನಾದರೂ ಯಾವ್ದಾರು ಇಂಥ ಜಾತಿಯೊಳಗೆ ಹುಟ್ಟಬೇಕಂತ ಅರ್ಜಿ ಹಾಕಿ ಹುಟ್ಟು ಬಂದಾರ, ಅಥವಾ ನಾನು ಹುಟ್ಟಿ ಬಂದಿದ್ದೇನೆ? ಎಲ್ಲ ಮಾನವ ನಿರ್ಮಿತಿವು. ದೇಶದೊಳಗಿರ್ತಕ್ಕಂಥ ಎಲ್ಲ ಜನರನ್ನ, ಎಲ್ಲ ಧರ್ಮದವರನ್ನ ಸಮಾನವಾಗಿ ಓಟ್ ಯಾರ್ಯಾರಿಗೂ ಯಾರ್ಯಾರು ಹಾಕ್ತಾರೆ ಚುನಾವಣೆ ಸಂದರ್ಭದೊಳಗೆ, ಸಮಾನವಾಗಿ ಕಾಣೋದು, ದೇಶದ ಜನರನ್ನು ಒಟ್ಟಾಗಿ ಒಯ್ಯುವುದು ಯಾವುದೇ ಸರ್ಕಾರದ ಕರ್ತವ್ಯ. ಆದರೆ ದೇಶದ ಜನರ ಮನಸ್ಸನ್ನು ಒಡೆಯೋದು, ಹಿಂದುತ್ವ, ಮುಸ್ಲಿಮರು ಮತ್ತೊಂದು ಪ್ರಚೋದನೆ ಮಾಡಿ ಬರೀ ಕುರ್ಚಿ ಹಿಡಿಯೋದಷ್ಟೇ ಯಾವುದೇ ಪಕ್ಷದ್ದು ಯಾವುದೇ ಪಕ್ಷದ ಸಿದ್ಧಾಂತ ಆಗಬಾರ್ದು. ಇದು ಇವತ್ತು ನಡೀತಾ ಇದೆ, ಇದಾಗಬಾರ್ದು. ಆಮೇಲೆ ಹೇಳಿದ್ದು ಯಾರ್ಯಾರು ಬರ್ತಾರೋ, ಏನೇನು ಸ್ಟೇಟ್ಮೆಂಟ್ ಹೇಳ್ತಾರೋ. ಈಗ ನಮ್ಮ ಸಿದ್ದರಾಮಯ್ಯನವರು ಕುರ್ಚಿ ಹೋಗತ್ತೆ ಅಂತ ನಮ್ಮ ಗೆಳೆಯರ ಗೆಳೆಯರು ನನ್ನ ಗೆಳೆಯರು ಒಳ್ಳೆಯ ಗೆಳೆಯರು ಬಿ ಆರ್ ಪಾಟೀಲ್ ಯತ್ನಾಳ್, ಇಂಥವೆಲ್ಲ ಸ್ಟೇಟ್ಮೆಂಟ್ ಮಾಡಬಾರ್ದು. ಜನರೊಳಗೆ ಏನಾದರೂ ಅಭಿವೃದ್ಧಿ ಕೆಲಸ ಮಾಡಿವ್ರಿಪ್ಪ, ಅಥವಾ ಇಲ್ಲಿ ಮಾಡಿದ್ದಾರೆ, bagalkot ಕ್ಷೇತ್ರ ಲೋಕಸಭಾ ಕ್ಷೇತ್ರ ಮಾಡ್ಯಾರೆ, ಬಿಜಾಪುರ ಲೋಕಸಭಾ ಕ್ಷೇತ್ರ ಮಾಡಿದ್ದಾರೆ, ರಾಜ್ಯದೊಳಗೆ ಮಾಡ್ಯಾರೆ ಅಂತ ತಿಳ್ಕೊಂಡು ಹೇಳಿ, ಅವರು ರೈಲ್ವೆ ಮಂತ್ರಿ ಇದ್ದವರು, ಅಥವಾ ನಾ ರೈಲ್ವೆ ಮಂತ್ರಿ ಇದ್ದಾಗ ಇಂಥದ್ದು ಮಾಡಿ ಅಂತ ತಿಳ್ಕೊಂಡು ಹೇಳಿ ಜನರಿಗೆ ಓಟ್ ಕೇಳಿದ್ರೆ ಅಡ್ಡಿ ಇಲ್ಲ. ಜನರ ಭಾವನೆ ಯಾರು ಈ ನಮ್ಮ ಸ್ಟೇಟ್ಮೆಂಟ್ ಮುಖಾಂತರ ಜನರು ಏನಾರ ಬದಲಾವಣೆ ಹಾಕಿದ್ ಹಾಕಿದ್ರೆ ಅದು ನಮ್ಮ ದಡ್ಡತನ, ಅದು ಆಗೋದಿಲ್ಲ. ಜನರು ಭಾಳ ಶಾಣ್ಯರು ಅದಾರೆ, ಯಾರಿಗೆ ಓಟ್ ಹಾಕಬೇಕು, ಏನು ಮಾಡಬೇಕು, ಏನು ನಡೀತಾ ಇದೆ ಸೂಕ್ಷ್ಮವಾಗಿ ವಿಚಾರ ಮಾಡ್ತಿರ್ತಾರೆ, ಸೂಕ್ಷ್ಮವಾಗಿ. ಅದಕ್ಕಿಂತ ಹೇಳಿಕೆಗಳು ಬರಬಾರ್ದು.